ಗಂಡು ಮಗು ಆದರೆ ಬಲಗೈಗೆ, ಹೆಣ್ಣು ಮಗು ಆದರೆ ಎಡಗೈಗೆ ಕಟ್ಬಿಟ್ಟು ಸ್ಮೆಲ್ನ ಈ ರೀತಿ ತೋರಿಸ್ತಾ ಇರಬೇಕು. ಮಗು ಬಾಯಿಗೆ ಹೋಗಲೇಬಾರ್ದು ಯಾವುದೇ ಕಾರಣಕ್ಕೂ. ಈ ರೀತಿ ಕೂಡ ಮಾಡಿಬಿಟ್ಟು ಅದನ್ನು ಒಂದು ಹಾಫ್ ಆನ್ ಅವರ್ ಆದಮೇಲೆ ತೆಗೆದು ಎಲ್ಲಾದರೂ ಬೇರೆ ಕಡೆ ಮರದ ಕೆಳಗಡೆ ಹಾಕೋದ್ರಿಂದ ಕೂಡ ಬಾಲಗ್ರಹ ಅನ್ನೋದು ಕಡಿಮೆ ಆಗುತ್ತೆ. ಟ್ರೈ ಮಾಡಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. ಇವತ್ತು ಫ್ರೆಂಡ್ಸ್ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ತುಂಬ ಜಾಸ್ತಿ ಕಮೆಂಟ್ಸ್ ಬರ್ತಾ ಇರೋದೇ ಬಾಲಗ್ರಹದ ಬಗ್ಗೆ. ತುಂಬ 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 ವೀಡಿಯೋಸ್ ಮಾಡ್ತಾನೇ ಇದ್ದೀನಿ ಅದ್ರ ಬಗ್ಗೆ ಅಂತೂ, ಆದರೂ ಕೂಡ ಕಮೆಂಟ್ಸ್ ಬರ್ತಾನೇ ಇದೆ. ನಾನು ಕಮೆಂಟ್ಸಲ್ಲಿ ಕ್ಲಾರಿಫೈ ಕೊಟ್ಟರೂ ಕೂಡ ಅವರಿಗೆ ಅರ್ಥನೂ ಆಗ್ತಾ ಇಲ್ಲ. ಅದರಲ್ಲಿ ಕಮೆಂಟ್ಸಲ್ಲಿ ಫುಲ್ಲು ಡೀಟೇಲ್ಡಾಗಿ ಕೂಡ ಅವರಿಗೆ ಕ್ಲಾರಿಫೈ ಮಾಡೋದಕ್ಕೂ ಆಗಲ್ಲ. ಸೊ ಆ ರೀತಿ ಸಿಚುವೇಶನ್ ಇರೋದ್ರಿಂದ ನಾನು ಮತ್ತೆ ಈ ಒಂದು ಬಾಲಗ್ರಹದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅವರು ಕೇಳಿರೋ ಒಂದು ಕ್ವಶನ್ಗೆ ಹಾಗೆಯೇ ಮತ್ತಷ್ಟು ಸೊಲ್ಯೂಷನ್ಗಳು, ಬಾಲಗ್ರಹ ಆಗಬಾರ್ದು ಅಂದರೆ ಏನು ಮಾಡಬೇಕು, ಆದಮೇಲೆ ಯಾವ ರೀತಿ ನಾವು ಕೇರ್ ತೊಗೊಬೇಕು ಅನ್ನೋ ಒಂದಷ್ಟು ಟಿಪ್ಸ್ಗಳು, ಅಂದರೆ ಅದನ್ನು ಯಾವ ರೀತಿ ಅವಾಯ್ಡ್ ಮಾಡಬೇಕು ಅಂತ ಅವ್ರು ಕೇಳ್ತಿದ್ದಾರೆ. ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಸೊ ತುಂಬ ಯೂಸ್ಫುಲ್ ಇದೆ, ವಿಡಿಯೋವನ್ನು ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಎಲ್ಲಾದರೂ ಸ್ಕಿಪ್ ಮಾಡಿದ್ರೆ ಇನ್ ಕೇಸ್ ಮತ್ತೆ ನಿಮಗೆ ಅರ್ಥ ಆಗೋದಿಲ್ಲ, ಮತ್ತೆ ಕಮೆಂಟ್ ಹಾಕ್ತೀರಾ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಸೊ ಇವಾಗ ವಿಷಯಕ್ಕೆ ಬಂದ್ಬಿಡೋಣ ಫಟಾಫಟ್ ಅಂತ. ಸೊ ಬಾಲಗ್ರಹದ ಬಗ್ಗೆ ತುಂಬ ವಿಡಿಯೋಗಳನ್ನ ನಾನು ಹಾಕಿದ್ದೀನಿ. ಬಾಲಗ್ರಹ ಯಾಕಾಗುತ್ತೆ, ಅದ್ರ ಬಗ್ಗೆ ಹೇಗೆ ಗೊತ್ತಾಗುತ್ತೆ, ಲಕ್ಷಣಗಳ ಬಗ್ಗೆ ಮತ್ತು ಅದಕ್ಕೆ ಸೊಲ್ಯೂಷನ್ಗಳು ಎಲ್ಲವನ್ನ ಕೂಡ ನಾನು ತಿಳಿಸಿದ್ದೀನಿ ಈಗ ಆಲ್ರೆಡಿ. ಸೊ ಇವಾಗ ಬಂದಿರೋ ಕ್ವಶನ್ ಏನಂತ ಹೇಳಿದ್ರೆ, ಫಸ್ಟ್ ಟೈಮು ಆ ಒಂದು ಕ್ವಶನು ಬಂದಿರೋದು, ಬಾಲಗ್ರಹ ಯಾಕಾಗತ್ತೆ, ಬಾಲಗ್ರಹ ಆಗಬಾರ್ದು ಅಂದರೆ ಏನು ಮಾಡಬೇಕು, ಬಾಲಗ್ರಹ ಯಾಕಾಗತ್ತೆ ಅಂತ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ ನಾನು ಒಂದು ಉದಾಹರಣೆ ಕೊಟ್ಬಿಡ್ತೀನಿ. ಸೊ ಮೂಗು ಅಂದಮೇಲೆ ನೆಗಡಿ ಆಗೇ ಆಗತ್ತೆ. ಸೊ ನೆಗಡಿ ಯಾಕಾಗಿದೆ, ಯಾಕಾಗತ್ತೆ ನೆಗಡಿ ಅಂತ ಕೇಳ್ದಂಗಿದೆ ಇದು ಕ್ವಶನ್ನು. ಸೊ ಮಕ್ಕಳು ಅಂದಮೇಲೆ ಬಾಲಗ್ರಹ ಅನ್ನೋದು ಆಗೇ ಆಗತ್ತೆ. ಸೊ ಇದು ಯಾವ ಟೈಮಲ್ಲಾದರೂ ಆಗಿರ್ಬೋದು, ಹೇಗಾದರೂ ಆಗಿರ್ಬೋದು, ಒಟ್ಟಿನಲ್ಲಿ ಬಾಲಗ್ರಹ ಅನ್ನೋದು ಆಗೇ ಆಗತ್ತೆ. ಮೂಗಿದ್ಮೇಲೆ ನೆಗಡಿ ಹೆಂಗಾಗತ್ತೋ ಹಾಗೆ ಮಕ್ಕಳು ಅಂದಮೇಲೆ ಬಾಲಗ್ರಹ ಆಗೇ ಆಗತ್ತೆ. ಅವ್ರು ಕೇಳ್ತಾ ಇರೋದು ಬಾಲಗ್ರಹ ಯಾಕಾಗತ್ತೆ, ಆಗದಿರೋ ಥರ ಯಾವ ರೀತಿ ನೋಡ್ಕೊಳ್ಳೋದು ಅಂತ ಕೇಳ್ತಿದ್ದಾರೆ. ಸೊ ನಾನೀಗ ಹೇಳಿದ್ದು ಒಂದು ಉದಾಹರಣೆಯಿಂದ ಅವ್ರಿಗೆ ಅರ್ಥ ಆಗಿರುತ್ತೆ ಅನ್ಕೊತಾ ಇದ್ದೀನಿ. ಸೊ ಬಾಲಗ್ರಹ ಯಾಕಾಗತ್ತೆ ಅಂತ ಹೇಳೋದಿಕ್ಕಾಗಲ್ಲ.
ಮೂಗು ಅಂದಮೇಲೆ ನೆಗಡಿ ಹೆಂಗಾಗತ್ತೋ ಹಾಗೆ ಮಕ್ಕಳು ಅಂದಮೇಲೆ ಬಾಲಗ್ರಹ ಆಗೇ ಆಗುತ್ತೆ. ಸೊ ಅದನ್ನು ತಪ್ಪಿಸೋದಿಕ್ಕೂ ಆಗೋದಿಲ್ಲ. ನಾವು ಎಷ್ಟೇ ಕೇರ್ ತೊಗೊಂಡ್ರೂ ಕೂಡ ಯಾವುದೋ ಒಂದು ಸಿಚುವೇಷನಲ್ಲಿ, ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ಮಗುಗೆ ಅಥವಾ ಮಕ್ಕಳಿಗೆ ಬಾಲಗ್ರಹ ಅನ್ನೋದು ಆಗೇ ಆಗತ್ತೆ. ಸೊ ಇದಕ್ಕೆ ನಾವು ಸೊಲ್ಯೂಷನ್ಗಳನ್ನ ನಾವು ಹುಡುಕ್ಬೋದೇ ಹೊರತು, ಅದಕ್ಕೆ ನಾವು ಕೇರನ್ನು ತೊಗೊಬೋದೇ ಹೊರತು, ಬಾಲಗ್ರಹ ಆದಾಗ ಪರಿಹಾರವನ್ನು ಮಾಡ್ಕೊಳ್ಬೋದೇ ಹೊರತು, ಆಗದೇ ಇರೋ ರೀತಿಯೇ ತಡೆಗಟ್ಟೋದಕ್ಕೆ ಪೂರ್ತಿಯಾಗಿ 100% ಆಗದೇ ಇರೋ ರೀತಿ ನೋಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಅದು ಯಾಕಾಗತ್ತೆ ಅಂತ ಕೂಡ ಪ್ರಾಪರ್ ರೀಸನ್ ಕೂಡ ಗೊತ್ತಿರೋದಿಲ್ಲ. ಸೊ ಇನ್ನೊಂದು ಮೇನ್ ರೀಸನ್ ಬಂದ್ಬಿಟ್ಟು ಬಾಣಂತನ ಟೈಮಲ್ಲಿ ಮಗುವನ್ನು ಒಂದೇ ಬಿಟ್ಟು, ಈಗ ಒಂದು ರೂಮಲ್ಲಿ ತೊಟ್ಲು ಇದೆ, ಮಗುನ ಮಲಗಿಸಿದ್ದೀವಿ, ಮಲಗಿಸ್ಬಿಟ್ಟು ನಾವು ಇನ್ನೇನೋ ಕೆಲಸ ಮಾಡೋದಾಗಿರ್ಬೋದು ಅಥವಾ ಹೊರಗಡೆ ಹೋಗೋದಾಗಿರ್ಬೋದು, ಈ ರೀತಿಯ ಸಂದರ್ಭಗಳೇ ಹೆಚ್ಚಾಗಿ ಈ ರೀತಿಯ ಸಂದರ್ಭಗಳಲ್ಲಿ ಮಗುಗೆ ಬಾಲಗ್ರಹ ಆಗುತ್ತೆ ಅಂತ ಹಿರಿಯರು ಹೇಳ್ತಾರೆ. ಸೊ ಯಾಕಂದರೆ ಯಾವಾಗಲೂ ಕೂಡ ಮಗುನ ಒಂಟಿಯಾಗಿ ಬಿಡಬಾರ್ದು. ಎಕ್ಸ್ಪೆಷಲಿ 6 ತಿಂಗಳ ಒಳಗಿನ ಮಗು, 6 ತಿಂಗಳ ಒಳಗಿನ ಮಗುನ ಎಕ್ಸ್ಪೆಷಲಿ ಅದನ್ನು ಒಂಟಿಯಾಗಿ ಬಿಡಲೇಬಾರ್ದು ಮಗುನ. ಸೊ ನಮ್ಮ ಹಿರಿಯರು, ನಾವು ಎಲ್ಲೋ ಈಗ ನನ್ನ ಬಾಣಂತನ ಟೈಮಲ್ಲೇ ಕೂಡ ನಾನೀಗ ವಾಶ್ರೂಮ್ಗೆ ಹೋಗ್ತೀನೋ ಇನ್ನೊಂದಕ್ಕೆ ಹೋಗ್ತೀನೋ, ಆವಾಗ ಬೇರೆಯವ್ರು ಯಾರಾದರೂ ಮಗು ಹತ್ರ ಬಿಡು ಅಂತ ಹೇಳ್ತಾರೆ, ಮಗು ಹತ್ರ ಕೂರಿಸ್ತಾರೆ, ಬೇರೆಯವ್ರು ಯಾರಾದರೂ ಬಂದು ಮಗು ಹತ್ರ ಇರ್ತಾರೆ. ಸೊ ಈ ರೀತಿಯ ಸಿಚುವೇಶನ್ಗಳನ್ನ ಕೂಡ ನಾನು ಫೇಸ್ ಮಾಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆದಷ್ಟು ಮಗುನ ಒಂಟಿಯಾಗಿ ಬಿಟ್ಟು ಇರೋದನ್ನು ಕಡಿಮೆ ಮಾಡಬೇಕು, ಒಂಟಿಯಾಗಿ ಬಿಡಲೇಬಾರ್ದು. ಹೇಳಬೇಕು ಅಂದರೆ ಮಗುನ ಒಂಟಿಯಾಗಿ ಬಿಡಬಾರ್ದು. ಬೇರೆ ಬೇರೆ ರೀಸನ್ಗಳು ಕೂಡ ಹೇಳ್ತಾರೆ, ಬೇರೆ ಬೇರೆ ಏನೇನೋ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಆದಷ್ಟು ಮಗುವಿನ ಜೊತೆಯಲ್ಲೇ ಇರೋದಕ್ಕೆ ಟ್ರೈ ಮಾಡಿ. ಸೊ ಒಬ್ಬರೇ ಇದ್ದೀವಿ ಅಂತ ಹೇಳಿದಾಗ ಕೂಡ ನಾವು ಏನೂ ಮಾಡೋದಕ್ಕೆ ಆಗೋದಿಲ್ಲ. ಅಂಥ ಸಂದರ್ಭಗಳಲ್ಲೂ ಕೂಡ ಪರ್ಕೆ ಆಗಿರ್ಬೋದು, ಮಗು ಹತ್ರ ಪರ್ಕೆ ಮತ್ತು ಹೊಸ ಚಪ್ಪಲಿ ಕೂಡ ಇರುತ್ತೆ. ಪರ್ಕೆ ಆಗಿರ್ಬೋದು, ಚಪ್ಪಲಿ ಬಾರ್ ಅಂತ ಹೇಳ್ತಾರೆ, ಚಪ್ಪಲಿ ಬಾರು ಹೊಲ್ಕೊಡ್ತಾರೆ. ಅದನ್ನು ನಾವೇನು ಚಪ್ಪಲಿ ಕಿತ್ತೋದ್ರೆ ಹೊಲಿಸ್ತೀವಲ್ಲ, ಅಂಥವ್ರ ಹತ್ರ ಚಪ್ಪಲಿ ಬಾರ್ ಸಿಗುತ್ತೆ, ಅದನ್ನು ಮಗುವಿನ ಕಾಲಿಗೆ ಕಟ್ಟುವಂಥದ್ದು, ಆ ರೀತಿ ಕೂಡ ಕೆಲಸಗಳನ್ನ ಮಾಡ್ತಾರೆ. ಬಟ್ ಆದರೆ ನಾವು ಮಗು ತುಂಬ ದೇವ್ರ ಸಮಾನ, ಚಪ್ಪಲಿ ಕಟ್ಟೋದಿಲ್ಲ, ಕಟ್ಟಬಾರ್ದು ಅಂತ ಹೇಳ್ತಾರೆ. ಒಬ್ಬೊಬ್ರು ಕಟ್ತಾರೆ, ಒಬ್ಬರು ಕಟ್ಟೋದಿಲ್ಲ. ಸೊ ನಾವು ಕೂಡ ಕಟ್ಟಿರಲಿಲ್ಲ. ಬಾಣಂತಿಯವರು ಮಾತ್ರ ಆ ಚಪ್ಪಲಿ ಬಾರನ್ನು ಧರಿಸಿರ್ತಾರೆ, ಕಾಲಿಗೆ ಹಾಕ್ಕೊಂಡಿರ್ತಾರೆ. ನಾನು ಕೂಡ ಹಾಕ್ಕೊಂಡಿದ್ದೆ. ಸೊ ಇನ್ ಕೇಸ್ ನಾವು ಒಬ್ಬರೇ ಇದ್ದೀವಿ, ಏನೂ ಮಾಡೋದಕ್ಕಾಗಲ್ಲ ಅನ್ನೋರು ಮಗುವಿನ ತಲೆ ಹತ್ರ ಪರ್ಕೆ ಕೂಡ ಇಡ್ತಾರೆ. ಸೊ ಯಾವುದು ಕೂಡ ಏನು ಆಗಬಾರ್ದು ಅಂತ ಹೇಳಿ. ಸೊ ಈ ರೀತಿಯ ಒಂದು ಪ್ರಿಕಾಷನ್ಗಳನ್ನ, ಈ ರೀತಿಯ ಒಂದು ಸೊಲ್ಯೂಷನ್ಗಳನ್ನ ನಾವು ಹುಡ್ಕೊಬೇಕಾಗತ್ತೆ. ಹಾಗೆ ಇನ್ ಕೇಸ್ ವಿಪರೀತ ಆಗ್ಬಿಟ್ಟಿದೆ ಮಗುಗೆ, ಬಾಲಗ್ರಹ ತುಂಬಾ ಇದೆ, ತುಂಬ ಮೇಲಿಂದ ಮೇಲಿಂದ ವಾಮಿಟಿಂಗು, ಮೇಲಿಂದ ಮೇಲಿಂದ ಭೇದಿ, ಮತ್ತು ಲೂಸ್ ಮೋಷನ್ನು, ಮತ್ತು ರಕ್ತ ಭೇದಿ, ಮತ್ತು ಕಣ್ಣು ತುಂಬ ರೆಪ್ಪೆ ತುಂಬ ಉದ್ದಕ್ಕಿರೋ ಅಂಥದ್ದು ಇದ್ದರೆ ಫಸ್ಟಿಗೆ ಆ ರೆಪ್ಪೆಯನ್ನು ಸುಡೋ ಅಂಥದ್ದನ್ನ ಮಾಡಿ. ಆ ನಂತರ ಬಂದುಬಿಟ್ಟು ತುಂಬ ಮಗು ಅಳ್ತಾನೇ ಇದೆ, ಮಧ್ಯರಾತ್ರಿ ಎಲ್ಲ ಎದ್ದು ಎದ್ದು ಅಳ್ತಾ ಇದೆ, ಮಗು ಮೇಲ್ಗಡೆ ತುಂಬ ಜಾಸ್ತಿ ಹೊತ್ತು ಮೇಲ್ಗಡೆನೇ ನೋಡ್ತಾ ಇರುತ್ತೆ, ನಮ್ಮ ಕಡೆ ಯಾರ ಕಡೆ ಕೂಡ ಗಮನನೇ ಇಲ್ಲ, ಮಗುಗೆ ಮೇಲೆ ನೋಡ್ತಾ ಇರುತ್ತೆ, ಯಾವುದೇ ಆ್ಯಕ್ಟಿವಿಟೀಸ್ ಇಲ್ಲ ಮಗುವಲ್ಲಿ ಅನ್ನೋದಾದರೆ, ತುಂಬ ಜ್ವರ ಬಿಟ್ಟು ಬಿಟ್ಟು ಬರ್ತಾ ಇದೆ, ತುಂಬ ಮಗು ಮೇಲಿಂದ ಮೇಲಿಂದ ಶೀತ, ಕೆಮ್ಮು, ನೆಗಡಿ, ಕಫ ಆಗ್ತಾನೇ ಇದೆ ಅಂದರೆ ಕೂಡ ಅದೆಲ್ಲ ಕೂಡ ಬಾಲಗ್ರಹದ ಲಕ್ಷಣಗಳೇ. ಸೊ ಈ ರೀತಿ ಆಗ್ತಾಯಿದ್ರು ಕೂಡ ಇನ್ನೂ ಒಂದು ಹೊಸ ಸೊಲ್ಯೂಷನ್ ಕೂಡ ನಾನು ಹೇಳ್ತಾ ಇದ್ದೀನಿ ಇವತ್ತು. ಎಳ್ಳೆಣ್ಣೆ ಅಂತ ಸಿಗುತ್ತೆ. ಸೊ ಎಳ್ಳೆಣ್ಣೆಯನ್ನು ನೀವು ಬೆಳ್ಳುಳ್ಳಿ ಜೊತೆ ಕಾಯಿಸಿ ಅದನ್ನು ಹಚ್ಚೋದ್ರಿಂದ, ಮಗುಗೆ ಹಚ್ಚೋದ್ರಿಂದ ಕೂಡ, ಹಚ್ಚಿ ಸ್ನಾನ ಮಾಡಿಸೋದ್ರಿಂದ ಕೂಡ ಬೇಗ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದರಿಂದ ಬಾಲಗ್ರಹ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ನಾನು ಹೇಳಿದ್ದೀನಿ, ಎಣ್ಣೆ ಅಂಗಡೀಲಿ ಕರ್ಕೊಂಡೋಗಿ ಬಾಲಗ್ರಹಕ್ಕೆ ತಾಯ್ತವನ್ನು ಹಾಕಿಸಿ ತಾಯ್ತವನ್ನು ಹಾಕ್ಕೊಡ್ತಾರೆ. ಮತ್ತು ಅವರ ಊರುಗಳಲ್ಲಿ ಒಂದೊಂದು ರೀತಿಯ ಒಂದೊಂದು ರೀತಿಯಾಗಿ ಇರುತ್ತೆ. ತಾಯ್ತ ಕಟ್ಟಿಸೋ ಅಂಥದ್ದು ಮತ್ತು ಇನ್ನೊಂದೇನೋ ಮಾಡುವಂಥದ್ದು ಬಾಲಗ್ರಹಕ್ಕೆ ಇರುತ್ತೆ. ಅಂಥ ಒಂದು ಏನಿರುತ್ತೋ ಅದನ್ನು ನೀವು ಮಾಡ್ಕೊಳ್ಳಿ. ಹಾಗೆಯೇ ಎಕ್ಕದೆಲೆದು ಪರಿಹಾರವನ್ನು ಕೂಡ ನಾನು ಹೇಳಿದ್ದೀನಿ ಆಲ್ರೆಡಿ. ಸೊ ಎಕ್ಕದೆಲೆ ಮತ್ತು ಬೆಳ್ಳುಳ್ಳಿ, ಈ ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿಬಿಟ್ಟು ಮಗುವಿನ ಬಲಗೈಗೆ ಕಟ್ಟಿ ಆವಾಗವಾಗ ಸ್ಮೆಲ್ನ ಈ ರೀತಿ ಮಾಡಿಸ್ತಾ ಇರಬೇಕು. ಗಂಡು ಮಗು ಆದರೆ ಬಲಗೈಗೆ, ಹೆಣ್ಣು ಮಗು ಆದರೆ ಎಡಗೈಗೆ ಕಟ್ಬಿಟ್ಟು ಸ್ಮೆಲ್ನ ಈ ರೀತಿ ತೋರಿಸ್ತಾ ಇರಬೇಕು. ಮಗು ಬಾಯಿಗೆ ಹೋಗಲೇಬಾರ್ದು ಯಾವುದೇ ಕಾರಣಕ್ಕೂ. ಈ ರೀತಿ ಕೂಡ ಮಾಡಿಬಿಟ್ಟು ಅದನ್ನು ಒಂದು ಹಾಫ್ ಆನ್ ಅವರ್ ಆದಮೇಲೆ ತೆಗೆದು ಎಲ್ಲಾದರೂ ಬೇರೆ ಕಡೆ ಮರದ ಕೆಳಗಡೆ ಹಾಕೋದ್ರಿಂದ ಕೂಡ ಬಾಲಗ್ರಹ ಅನ್ನೋದು ಕಡಿಮೆ ಆಗುತ್ತೆ. ಟ್ರೈ ಮಾಡಿ, ಓಕೆನಾ? ಸೊ ಆ ಒಂದು ಬೆಳ್ಳುಳ್ಳಿ ಸ್ಮೆಲ್ ಏನಿರುತ್ತೆ ಅದಕ್ಕೆ ಅರ್ಧ ಬಾಲಗ್ರಹ ಅನ್ನೋದು ಕಡಿಮೆ ಆಗುತ್ತೆ. ಸೊ ಎಳ್ಳೆಣ್ಣೆ ಮತ್ತು ಬೆಳ್ಳುಳ್ಳಿ ಇದನ್ನು ಚೆನ್ನಾಗೆ, ಬೆಳ್ಳುಳ್ಳಿ ಫುಲ್ಲು ಚೆನ್ನಾಗೆ ಕಪ್ಪಗಾಗಬೇಕು, ಅಲ್ಲಿ ತನಕ ಅದನ್ನು ಚೆನ್ನಾಗೆ ಏನು ಹೇಳ್ತೀವಿ ಆ ರೀತಿ ಕುದಿಸಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆ ಸ್ವಲ್ಪ ಬೆಳ್ಳುಳ್ಳಿ ಚೆನ್ನಾಗಿ ಅದು ಕರ್ಕಲಾಗಬೇಕು, ಆ ರೀತಿ ಮಾಡಿಬಿಟ್ಟು ಮಗುಗೆ ಹಚ್ಚಿ ಸ್ನಾನ ಮಾಡಿಸೋದ್ರಿಂದ ಹಾಫ್ ಆನ್ ಅವರ್ ಬಿಟ್ಟು ನೀವು ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮೈಕೈ ಕೂಡ ಚೆನ್ನಾಗಿ ಗಟ್ಟಿಯಾಗತ್ತೆ. ಹಾಗೆಯೇ ಮಗುಗಿರೋ ಏನೋ ಒಂದು ಬಾಲಗ್ರಹ ಪೀಡೆ ಅಂತ ಹೇಳ್ತೀವಿ, ಆ ಒಂದು ಪೀಡೆ ಅಂತ ಹೇಳ್ತೀವಿ, ಅದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ನಾವು ಸೊಲ್ಯೂಷನ್ನ ಕಂಡ್ಕೋಬೇಕು. ಹಾಗೆ ನೀವು ಆಸ್ಪತ್ರೆಗೆ ತೋರಿಸ್ಬೇಡಿ ಮಗುಗೆ ಈ ರೀತಿ ಆಗ್ತಾ ಇದೆ ಅಂತ ಅಂದಾಗ ಅಂತ ನಾನು ಯಾವತ್ತೂ ಹೇಳಿಲ್ಲ. ಮಗುಗೆ ಫಸ್ಟು ಹಾಸ್ಪಿಟ್ಲಿಗೆ ತೋರಿಸಿ, ಓಕೆನಾ? ಜ್ವರ ಬಂದಿದೆ ಅಥವಾ ಕೆಮ್ಮು, ಕಫ, ನೆಗಡಿ ಏನೋ ಒಂದು ಆಗಿದೆ, ಜ್ವರ ಬಂದಿದೆ ಅಂದರೆ ಆಸ್ಪತ್ರೆಗೆ ತೋರಿಸಿ ಅವ್ರು ಕೊಡೋ ಸಿರಪ್ಗಳನ್ನು ಕೂಡ ಹಾಕೋದು ಮೇಯ್ನ್ ಇರುತ್ತೆ. ಸೊ ನಮಗೆ ಈಗ ಮಗು ಅಳ್ತಾ ಇದೆ ಅಂದ ತಕ್ಷಣವೇ ಬಾಲಗ್ರಹ ಆಗಿದೆ ಅಂತ ನಾವು ತಿಳ್ಕೊಳ್ಳೋದಕ್ಕಾಗಲ್ಲ, ಬೇರೆ ಏನೋ ಸಮಸ್ಯೆ ಇರ್ಬೋದು. ಸೊ ಹಾಗಾಗಿ ಫಸ್ಟು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಡಾಕ್ಟ್ರು ಕೊಡ್ತಾ ಇರೋ ಮೆಡಿಸನ್ ಕೂಡ ವರ್ಕ್ ಆಗ್ತಾ ಇಲ್ಲ ಅಂದಾಗ ಈ ರೀತಿಯ ಪರಿಹಾರಗಳನ್ನು ಕೂಡ ನೀವು ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ನಾನು ಹೇಳ್ತಾನೆ ಬರ್ತಾ ಇದ್ದೀನಿ ಯಾವಾಗಲೂ ಕೂಡ. ಸೊ ಹಾಗಾಗಿ ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಜಾಸ್ತಿ ಕಮೆಂಟ್ಸ್ ಬರ್ತಾ ಇರೋದ್ರಿಂದ ಕೂಡ ನಾನು ಹೇಳ್ತಾ ಇರೋವಂಥದ್ದು. ಸೊ ಹಾಗೆ ಯಾರೆಲ್ಲ ಕಮೆಂಟ್ ಹಾಕಿರ್ತೀರ ಅವರಿಗೆಲ್ಲ ಇವಾಗ ಆನ್ಸರ್ ಸಿಕ್ಕಿರುತ್ತೆ ಅನ್ಕೊತಾ ಇದ್ದೀನಿ.
So ಮತ್ತೆ ಏನಾದರೂ ಡೌಟ್ಸು, ಕನ್ಫ್ಯೂಷನ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಯೂಸ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಾಗೆ ಒಂದೇ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನಿಮ್ಮ ಒಂದು ಲೈಕಿಂದ ನಾನು ಮತ್ತಷ್ಟು ವಿಡಿಯೋ ಮಾಡೋದಕ್ಕೆ ನನಗೂ ಕೂಡ ಖುಷಿಯಾಗುತ್ತೆ. ಸೊ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.